ಜೈ ಜೀನೇಂದ್ರ. ನಾನು ನಿಮ್ಮ ನವೀನ್ ಪಾಟೀಲ್. ಜೈನ ಜಗತ್ತು ಎನ್ನುವಂತಹ ಯೂಟ್ಯೂಬ್ ಚಾನೆಲ್ ಮೂಲಕ ಇವತ್ತು ಕೂಡ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಸ್ನೇಹಿತರೆ, ಇಂಟರ್ನ್ಯಾಷನಲ್ ಜೈನ್ ಯೂತ್ ಫೋರಂನ ಕಾರ್ಯಕ್ರಮಗಳು ಯಾವ ರೀತಿಯಾಗಿರುತ್ತೆ, ಅದೇ ರೀತಿಯಾಗಿ ಕಾರ್ಯಕ್ರಮದ ಆಂದೋಲನಗಳು ಯಾವ ರೀತಿಯಾಗಿರುತ್ತೆ, ಯಾವ ಸಿದ್ಧಾಂತದ ಮೇಲೆ ಕಾರ್ಯಕ್ರಮ ಸಾಗುತ್ತೆ, ಯಾವ ಮಟ್ಟದಲ್ಲಿ ಯಾರ ಬೆಂಬಲವನ್ನ ಪಡೆಯುತ್ತೆ, ಹಾಗಾದ್ರೆ ಈ ಕಾರ್ಯಕ್ರಮಗಳು ನಮಗೆ ಸದುಪಯೋಗ ಇದೆಯಾ ಎನ್ನುವಂತ ಪ್ರಶ್ನೆ. ಈ ವಿಡಿಯೋನ ವೀಕ್ಷಣೆ ಮಾಡುತ್ತಿರುವಂತಹ ಎಲ್ಲ ಜೈನ ಧರ್ಮೀಯರಿಗೂ ಕೂಡ ಬಹಳ ಸಂತೋಷಕರವಾದಂತಹ ಸಂಗತಿ. ಯಾಕಂದ್ರೆ ಈಗಾಗಲೇ ನೀವು ಎಲ್ಲ ಬ್ರೇಕಿಂಗ್ ನ್ಯೂಸ್ಗಳಲ್ಲಾಗಿರ್ಬೋದು, ಮೀಡಿಯಾಗಳಲ್ಲಾಗಿರ್ಬೋದು, ಎಲ್ಲವೂ ಕೂಡ ಧರ್ಮದ ಪರವಾಗಿದೆ. ಈ ಸಂದರ್ಭದಲ್ಲಿ ಮತ್ತೆ ನಾ ಈ ವಿಡಿಯೋವನ್ನ ಮಾಡುವಂತಹ ಪ್ರಸಂಗ ನಮ್ಮ ದಿನನಿತ್ಯದ ಕಾರ್ಯಗಳ ತಕ್ಕ ಹಾಗೆ, ಕಾರ್ಯಕ್ರಮಗಳ ತಕ್ಕ ಹಾಗೆ. ಹಾಗಾದ್ರೆ ಇವತ್ತಿನ ವಿಚಾರ ಏನು ಅನ್ನುವುದನ್ನ ಬಹಳ ಸ್ಪಷ್ಟವಾಗಿ ನಿಮ್ಮೆದುರು ಹೇಳಲು ಇಷ್ಟಪಡ್ತೇನೆ. ಸ್ನೇಹಿತರೆ, ಆತ್ಮೀಯರೇ, ಬಂಧುಗಳೇ, ಈಗಾಗಲೇ ನೀವು ಧರ್ಮಸ್ಥಳದ ಬಗ್ಗೆ, ಅಧರ್ಮದ ಪರವಾಗಿರುವಂತಹ ಸಂಘಟನೆಗಳ ಬಗ್ಗೆ ವಿಚಾರಗಳನ್ನ ನೀವು ತಿಳ್ಕೊಂಡಿದ್ದೀರಿ, ತಿಳ್ಕೋತಾ ಇದ್ದೀರಿ. ಮುಂದೂ ಕೂಡ ಜಯದ ವಾತಾವರಣದ ಬಗ್ಗೆ ಅರ್ಥಕೊಂತೀರಿ ಅನ್ನುವಂತಹ ಮಾತನ್ನ ನಿಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ, ಜೊತೆಗೆ ಅದರ ಬಗ್ಗೆ ನಾನು ಟೈಮ್ ವೇಸ್ಟ್ ಮಾಡೋದಿಲ್ಲ. ಯಾಕಂದ್ರೆ ಅದರ ಬಗ್ಗೆ ಇಡೀ ಕರ್ನಾಟಕವೇ ಮಾತಾಡ್ತಾ ಇದೆ, ಮಾತಾಡುತ್ತೆ, ಮಾತಾಡ್ತಾ ಇದ್ದಾರೆ. ಅದರ ಹೋರಾಟ ನಿರಂತರ ಹೋರಾಟ, ಜೊತೆಗೆ ದೈವ ಅವರಿಗೆ ಕೊಟ್ಟಂತ ಶಿಕ್ಷೆ ನಿಮಗೆ ಗೊತ್ತೇ ಇದ್ದಂತ ಮಾತು. ಇವತ್ತ ಒಟ್ಟಾರೆಯಾದಂತಹ ಈ ಒಂದು ವಿಚಾರ ಸಂಘಟನೆ ಜೈನ್ ಇಂಟರ್ನ್ಯಾಷನಲ್ ಸಂಘಟನೆ ಯಾವ ರೀತಿಯಾಗಿರುತ್ತೆ, ಪ್ರಾಥಮಿಕ ಹಂತದಿಂದ ಹಿಡಿದು ರಾಜ್ಯ ಮಟ್ಟದಲ್ಲಿ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ಸ್ವಲ್ಪ ನಿಮ್ಮೆಲ್ಲರಿಗೂ ತಿಳಿಸ್ಕೊಡಲು ಪ್ರಾರಂಭಿಸ್ತೇನೆ, ಪ್ರಯತ್ನಿಸುತ್ತೇನೆ. ಬಂಧುಗಳೇ, ಜೈನ್ ಯುವಕರೇ, ಯುವತಿಯರೇ, ನಿಮ್ಮ ಒಂದು ಬೆಂಬಲ, ಸಪೋರ್ಟ್ ಬಹಳ ಮುಖ್ಯವಾಗಿರುತ್ತೆ. ಕರ್ನಾಟಕದಲ್ಲಿ ನಾವು ಮೂವತ್ತು ಜಿಲ್ಲೆಗಳನ್ನ ನೋಡ್ತೇವೆ. ಮೂವತ್ತು ಜಿಲ್ಲೆಗಳಲ್ಲಿ ನಾವು ಆಯ್ದುಕೊಂಡಂತಹ ಮೊದಲ ಎರಡು ಜಿಲ್ಲೆಗಳು ಧಾರವಾಡ ಮತ್ತು ಬೆಳಗಾವಿ. ಯಾಕೆ ಈ ಎರಡು ಜಿಲ್ಲೆಗಳನ್ನ ಆಯ್ಕೆ ನಾವು ಮಾಡ್ಕೊಂತೇವೆ ಅಂದ್ರೆ, ಧಾರವಾಡದಲ್ಲಿ ಪ್ರಾರಂಭದ ಹಂತದಲ್ಲಿ ನಾವು ಇಲ್ಲಿಯವರ ಆಗಿದ್ದ ಕಾರಣದಿಂತರವಾಗಿ ಧಾರವಾಡದಲ್ಲಿ ನಾವು ಕಾರ್ಯಕ್ರಮಗಳನ್ನಾಗಿರ್ಬೋದು, ವಿಚಾರಗಳನ್ನಾಗಿರ್ಬೋದು ಪ್ರಸ್ತುತವಾಗಿ ವಿಚಾರಕ್ಕೆ ಚರ್ಚೆಗೆ ಮಾಡುವಂಥದ್ದು. ಜೊತೆಗೆ ಬೆಳಗಾವಿಯಲ್ಲಿ ರಾಜ್ ಜಿಲ್ಲಾ ರಾಜ್ಯದಲ್ಲಿ ನಾವು ನೋಡಿದಾಗ ಬೆಳಗಾವಿ ಜಿಲ್ಲೆ ಬಲಿಷ್ಠವಾಗಿ ನಮ್ಗೆಲ್ಲೋ ಒಂದ್ ಕಡೆ ಕಾಣುತ್ತೆ. ಯಾಕಂದ್ರೆ ಬರೀ ಜಿಲ್ಲೆಗೋಸ್ಕರ ಅಂತಲ್ಲ, ಜೈನ ಧರ್ಮೀಯರು ಅಲ್ಲಿ ಹೆಚ್ಚಾಗಿ ಹೆಚ್ಚಾಗಿ ಹೋರಾಟ ಮಾಡ್ತಾರೆ ಅಂತ ಅನ್ನೋ ಮಾತಲ್ಲ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಏನಾಗ್ತಾ ಇದೆ, ಹೆಚ್ಚಿಗೆ ತಾಲೂಕುಗಳನ್ನ ನಾವು ನೋಡ್ತಾ ಇದ್ದೀವಿ. ಧಾರವಾಡ ಡಿಸ್ಟಿಕ್ ನಲ್ಲಿ ನಮಗೆ ಆರು ಜಿಲ್ಲೆ ಆರು ತಾಲೂಕುಗಳು ನಮ್ಗೆ ಕಾಣುತ್ತವೆ. ಬೆಳಗಾವದಲ್ಲಿ ನೀವು ನೋಡಿದಾಗ ಹತ್ತರಿಂದ ಹನ್ನೊಂದು ತಾಲೂಕುಗಳನ್ನು ನಾವು ಬಹಳ ಬಲಿಷ್ಠವಾಗಿ, ಅಂದರೆ ಕರ್ನಾಟಕ ರಾಜ್ಯದ ಅತಿ ಹೆಚ್ಚು ಜಿಲ್ ತಾಲೂಕುಗಳನ್ನ ಹೊಂದಿರುವಂತಹ ಜಿಲ್ಲೆಯಲ್ಲಿ ಜಿಲ್ಲೆಗಳ ಒಂದು ಆಯ್ಕೆಯನ್ನು ಮಾಡಿದಾಗ ನಮಗೆ ಉತ್ತರ ಕರ್ನಾಟಕ ಮತ್ತೆ ಉತ್ತರ ಕನ್ನಡ ಮತ್ತೆ ಬೆಳಗಾವಿ ಬಹು ತಾಲೂಕು ಹೆಚ್ಚಿಗೆ ತಾಲೂಕುಗಳನ್ನ ಇಲ್ಲಿ ಇರುವಂತದ್ದು ಬಹಳ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗುತ್ತೆ. ಅದು ಒಂದು ಕಡೆ ನಿಟ್ಟಿನಲ್ಲಿ ನಾವು ಇಟ್ಕೊಂಡ್ಬಿಟ್ಟು ಬೆಳಗಾವನ್ನ ಒಂದು ಮೊದಲ ಆದ್ಯತೆಯನ್ನು ಇಟ್ಕೊಂಡ್ಬಿಟ್ಟು ನಾವು ನೋಡ್ತಾ ಇದ್ದೇವೆ. ಜೊತೆಗೆ ಧಾರವಾಡವನ್ನು ಕೂಡ ಅಷ್ಟೇ ಒಂದು ಪ್ರಾಥಮಿಕ ಹಂತದಲ್ಲಿ ನೋಡ್ತಾ ಇದ್ದೇವೆ. ಸೊ ಇಲ್ಲಿ ಏನಾಗುತ್ತೆ, ಎಲ್ಲಾ ಜಿಲ್ಲೆಗಳಲ್ಲಿ ಜಿಲ್ಲಾಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಇರ್ತಾರೆ. ಕಾರ್ಯನಿರತ ಸಂಚಾಲಕರು ಕೂಡ, ರಾಜ್ಯ ಸಂಚಾಲಕರು ಕೂಡ ನಮ್ಮ ಜೊತೆಗಿರ್ತಾರೆ. ಅವ್ರ ರಾಜ್ಯ ಸಂಚಾಲಕರು ಏನ್ ಮಾಡ್ತಾರೆ, ಇಡೀ ಜಿಲ್ಲೆಗಳನ್ನ ಇಡೀ ಜಿಲ್ಲೆಗಳಲ್ಲಿರುವಂತಹ ಕಾರ್ಯಕ್ರಮವನ್ನ ಸಂಘಟಿಸ್ತಾರೆ. ಫಾರ್ ಎಕ್ಸಾಂಪಲ್ ಹೆಂಗಾಗತ್ತಪ್ಪ ಸಂಘಟನೆ ಅಂತ ನೀವು ಕೇಳ್ಬೋದು. ಯಾವ ರೀತಿಯಾಗಿ ಕಾರ್ಪೊರೇಟ್ ಒಂದು ಟೆಕ್ನಿ ಟೆಕ್ನಾಲಜಿಯನ್ನ ಇದರಲ್ಲಿ ನಾವು ತರ್ತಾ ಇದ್ದೇವೆ ಅಂದ್ರೆ, ಸ್ನೇಹಿತರೆ, ತಾಲೂಕಾ ಲೆವೆಲ್ಗಳಲ್ಲಿ ನಮ್ಮ ಜೈನ ಬಸದಿಗಳನ್ನ ನಾವು ಇಷ್ಟು ಇದಾವೆ ಅನ್ನುವಂತಹ ವಿಚಾರವನ್ನ ಬಹಳ ಕ್ಲೀನ್ ಆಗಿ ಹೇಳ್ತೇವೆ. ತಾಲೂಕಾ ಸಂಘಟನೆಗಳಿರುವಂತಹ ವಿಚಾರಗಳೇನಿರ್ತವೆ ಅಂದ್ರೆ ಬಹಳ ಪ್ರಾಥಮಿಕ ಹಂತದಲ್ಲಿ ಸಪೋರ್ಟ್ ಆಗಿರ್ತವೆ. ಅದೇ ರೀತಿಯಾಗಿ ಇಲ್ಲಿ ತಾಲೂಕಾ ಮಟ್ಟದಲ್ಲಿ ಎಷ್ಟು ಯುವ ಮಂಡಳಿಗಳಿದಾವೆ, ಜೈನ್ ಯುವ ಕಮಿಟಿಗಳಿದಾವೆ ಅಂದ್ರೆ ಜೈನ್ ಕಮಿಟಿಗಳು, not only ಯುವ, ಈಗ ಆಲ್ರೆಡಿ ಇರುವಂತಹ ಹಳೆ ಕಮಿಟಿಗಳನ್ನೇ ನಾವು ಆಯ್ಕೆ ಮಾಡುವಂತದ್ದು. ಯಾವ ರೀತಿ ತಗೊಂತೇವೆ ಅಂದ್ರೆ, ಈಗ ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿರ್ತದೆ, ಕಮಿಟಿಗಳು ಸೊಸೈಟಿಗಳು ರಿಜಿಸ್ಟ್ರೇಷನ್ ಆಗಿರುತ್ತೆ. ಆ ಡೇಟಾನ ತಗೊಳೋದ್ರ ಮೂಲಕ ಏನಾಗುತ್ತೆ, ನಮಗೆ ಬಹಳ ಕ್ಲೀನ್ ಆಗಿ ಇಷ್ಟೇ ಬಸದಿಗಳಿದಾವೆ ಜೈನ ಕಮಿಟಿ ಬಗ್ಗೆ ನಮಗೆ ಪೂರ್ಣ ವಿಚಾರಗಳು ಅಲ್ಲಿ ಸಿಗುತ್ತೆ. ಜೊತೆಗೇನೆ ಅಲ್ಲಿ ಏನಾಗುತ್ತೆ, ಮತ್ತು ತಾಲೂಕು ಲೆವೆಲ್ದಲ್ಲೂ ಕೂಡ ಇಷ್ಟು ಕಮಿಟಿಗಳು ಈ ಜಿಲ್ಲಾ ಒಂದು ಜಿಲ್ಲಾವಾರುಗಳಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಗೌರ್ಮೆಂಟ್ ಅಂಡರ್ ಅನ್ನೋದು ಗೊತ್ತಾಗುತ್ತೆ.
ಇಲ್ಲಿ ತಾಲೂಕಾ ಮತ್ತು ಜಿಲ್ಲಾ ಕಾರ್ಯಕ್ರಮಗಳು ಹೆಂಗಿರ್ತವೆ ಅಂದ್ರೆ, ಪ್ರತಿ ಒಂದು ತಿಂಗಳುಗಳಿಗೆ ನಾವು ಕಾರ್ಯಕ್ರಮ ಹಮ್ಮಿಕೊಂತೇವೆ. ಪ್ರತಿ ಒಂದು ರಾಜ್ಯ ಸಂಚಾಲಕರು ಏನ್ ಮಾಡ್ತಾರೆ, ಆ ಒಂದು ಸಂಬಂಧಪಟ್ಟಂತ ತಾಲೂಕು, ಫಾರ್ ಎಕ್ಸಾಂಪಲ್ ನಾವು ಇವತ್ತು ಸಿಗ್ಗಾವನ್ನ ತಗೋಬಹುದು. ಶಿಗ್ಗಾವದಲ್ಲಿ ನಮ್ಮ ಪ್ರವೀಣ್ ಮುಗುಳಿಯವರು ಇದ್ದಾರೆ. ಪ್ರವೀಣ್ ಮುಗುಳಿಯವರು ಜೊತೆಗೆ ಸಿದ್ದಣ್ಣವರು, ಪ್ರವೀಣ್ ಸಿದ್ದಣ್ಣವರಾಗಿರ್ಬೋದು, ಅಜಿತ್ ಸಿದ್ದಣ್ಣವರಾಗಿರ್ಬೋದು, ಈ ತರ ಏನು ನಮ್ಮಲ್ಲಿ ಇದ್ದಾರೆ. ಅವ್ರು ಏನ್ ಮಾಡ್ತಾರೆ, ಪ್ರಾಥಮಿಕ ಹಂತದ ವರದಿಯನ್ನ ನಮ್ಗೆ ಕೊಡ್ತಾರೆ. ಪ್ರಾಥಮಿಕ ಹಂತದ ವರದಿ ಹೆಂಗಿರುತ್ತಂದ್ರೆ ಅಲ್ಲಿ ಯಾವ ಅಂಶಗಳು ಇರ್ತವೆ ಅಂದ್ರೆ, ಇದರ ಪರೋಕ್ಷ ಒಂದು ವಿಚಾರ ಏನಂದ್ರೆ ಸದಸ್ಯತ್ವ ಆಂದೋಲನ. ಸದಸ್ಯತ್ವ ಆಂದೋಲನ ಅಂದ್ರೆ ಇಂಟರ್ನ್ಯಾಷನಲ್ ಜೈನ್ ಯೂತ್ ಫೋರಮ್ ಅನ್ನ ಇಷ್ಟಪಟ್ಟು ತಾವು ಅದಕ್ಕೆ ಸದಸ್ಯತ್ವವನ್ನು ಪಡ್ಕೊಳ್ಬಹುದು. ಸದಸ್ಯತ್ವವನ್ನು ಪಡ್ಕೊಳ್ಳೋರ್ಗೆ ಏನಾಗಿರುತ್ತೆ, ಕೆಲವೊಂದು ಕಂಡೀಷನ್ ಇರುತ್ತೆ. ಅದು ಎಲ್ಲಾ ರೀತಿಯ ಕಂಡೀಷನ್ಗಳನ್ನ ನಾನು ಸರ್ಕ್ಯುಲೇಟ್ ಮಾಡ್ತೇನೆ ಮೀಟಿಂಗ್ಗಳಲ್ಲಿ ಮಾತ್ರ. ಜೊತೆಗೆ ಆ ಇಲ್ಲಿ ಎಷ್ಟು ಬಸದಿಗಳಿದಾವೆ, ಪ್ರಾಚ್ಯವಸ್ತು ಸಂಗ್ರಹಾಲಯಕ್ಕೆ ಏನಾದ್ರೂ ಒಂದು ನಮ್ಮ ನಮ್ಮ ಹಳೆಯ ಪ್ರಾಚ್ಯವಸ್ತು ಸಂಗ್ರಹಾಲಯದವರು ಏನಾದ್ರು ನಮ್ಮ ಬಸದಿಗಳಿಗೆ ಸಂಬಂಧಪಟ್ಟಂತ ದೇವರುಗಳನ್ನ, ಸಿಕ್ಕಂತ ದೇವರುಗಳನ್ನ ಏನಾದ್ರೂ ಸಿಕ್ಕಿದ್ದ ವಿಚಾರಗಳನ್ನ ಪ್ರಾಚ್ಯವಸ್ತು ಸಂಗ್ರಹಾಲಯದ ಮೂಲಕ ನಾವೇನ್ ಮಾಡ್ತೇವೆ, ಆಸ್ ಪರ್ the rules ಪ್ರಕಾರ ಏನ್ ಮಾಡ್ತೇವೆ, ಏನಾದ್ರೂ ಆ ಒಂದ್ ಸ್ವಲ್ಪ ದೇವರಿಗೆ ಸಿಕ್ಕಂತ ಮೂರ್ತಿಗಳಿಗೆ ಏನಾದ್ರೂ ಸ್ವಲ್ಪ ನಾವು ಕಟ್ಟಾದ್ರೆ ಮಾತ್ರ ಪ್ರಾಚ್ಯವಸ್ತು ಸಂಗ್ರಹಾಲಯದಲ್ಲಿ ಅವರು ಕಲೆಕ್ಟ್ ಮಾಡ್ಬೋದು. ಅಥವಾ ಏನು ಆಗಿಲ್ಲ, ಮೂರ್ತಿಗೆ ಏನು ಭಂಗ ಆಗಿಲ್ಲ ಅಂದ್ರೆ ಅದನ್ನ ನಮ್ಮ ಬಸದಿಗಳಲ್ಲೇ ಇಡ್ಬೇಕು ಅವ್ರು ಆಕ್ಚುಲಿ. ಇದು ನಾವು ಈ ತರ ರೂಲ್ಸ್ ಗಳನ್ನ, ಗೌರ್ಮೆಂಟ್ ರೂಲ್ಸ್ ಗಳನ್ನ ಸ್ಟಡಿ ಮಾಡಿ, ಅಂದ್ರೆ ಪ್ರಾಚ್ಯವಸ್ತು ಸಂಗ್ರಹದಲ್ಲಿ ಸಂಗ್ರಹದವ್ರು ಯಾವಾಗ ತಗೊಂಡು ಹೋಗ್ಬೇಕಂದ್ರೆ, ಒಂದು ಒಂದೇನೋ ಒಂದು ಅವಶೇಷದಲ್ಲಿ ಒಂದು ಮೂರ್ತಿ ಸಿಗುತ್ತೆ, ಆ ಮೂರ್ತಿಯನ್ನ ನಮ್ಮ ಬಾ ತೀರ್ಥಂಕರ ಮೂರ್ತಿ ಸಿಗುತ್ತೆ. ಆ ತೀರ್ಥಂಕರ ಮೂರ್ತಿಯಲ್ಲಿ ಏನಾದ್ರೂ ಮುಕುಟವಾಗಿದ್ರೆ, ಅಂದ್ರೆ ಏನಾದ್ರೂ ಬಾಯಿ ಮುಗಿದರಾಗಿರ್ಬೋದು, ಕೈ ಮುರಿದರಾಗಿರ್ಬೋದು, ಏನೋ ಟಚ್ ಆಗಿರ ಆದ್ರೆ ಮಾತ್ರ ಒಯ್ಬೇಕು actually as per the rules, government rules ಪ್ರಕಾರ. ಏನೂ ಆಗಿಲ್ಲ ಅಂದ್ರೆ ಅವ್ರ ಹತ್ತಿರದ ಬಸದಿಗಳಲ್ಲಿ, ಜೈನ ಬಸದಿಗಳಲ್ಲಿ ಕೊಡ್ಬೇಕು, ಅದು ಹ್ಯಾಂಡ್ ಓವರ್ ಮಾಡ್ಬೇಕು ಆ ಕಮಿಟಿಗೆ. ಆಕ್ಚುಲಿ ಈ ತರದ ಒಂದು ರೂಲ್ಸ್ ರೂಲ್ಸ್ ಇದೆ. ಇಂಥ ರೂಲ್ಸ್ ಗಳನ್ನ ನಾವು ಫಾಲೋ ಮಾಡೋದು ಆಕ್ಚುಲಿ ಬೇಸಿಕ್ಲಿ. ಸೊ ಆ ತರದ ಒಂದು ಕಾರ್ಯಕ್ರಮ ಏನಾದ್ರೂ ಸಿಕ್ಕ ಪ್ರಾಚ್ಯವಸ್ತು ಸಂಗ್ರಹಾಲಯಗಳು ತಗೊಂಡು ಹೋದ್ರು, ಅವ್ರು ಯಾಕೆ ನಮ್ ತಗೊಂಡು ಹೋದ್ರು ಅದನ್ನ ಕ್ವಶನ್ ಕೇಳೋರು ಇರೋಲ್ಲ, ಆ ತರದ ಮಟ್ಟದ್ದು. ನೆಕ್ಸ್ಟ್ ಏನಾಗುತ್ತೆ, ಎಷ್ಟು ಜನರಿದ್ದಾರೆ ಜೈನ ಧರ್ಮೀಯರು ಸದಸ್ಯತ್ವ ಆಂದೋಲನ. ಒಂದು ಈ ಒಂದು ವಿಡಿಯೋವನ್ನು ನೋಡ್ತಿರುವಂತವ್ರು ಅಟ್ಯಾಚ್ ಒಂದು ನಿಮ್ಗೆ ಆ ಒಂದು ಫಾರ್ಮ್ಯಾಟ್ ಸಿಗುತ್ತೆ. ಆ ಫಾರ್ಮ್ಯಾಟ್ ಅನ್ನ ಏನ್ ಮಾಡ್ಬೇಕಂದ್ರೆ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಆ ನಮ್ಮ ತಾಲೂಕಾ ಲೆವೆಲ್ ಏನು ನಾಯಕರಿದ್ದಾರೆ, ಆ ತಾಲೂಕು ಅಧ್ಯಕ್ಷರಾಗಿರ್ತಾರೆ, ಅವ್ರಿಗೆ ನೀವು ತಲುಪಿಸ್ಬೇಕು ಆಕ್ಚುಲಿ.
ತಲುಪಬೇಕು. ಮತ್ತೆ ಎಲ್ಲಾ ಬಸದಿಗಳಲ್ಲಿ ಧರ್ಮಸಭೆಯನ್ನ ಮಾಡಬಹುದು. ಈ ಒಂದು ವಿಡಿಯೋನ ನೋಡ್ತಿರುವಂತವ್ರಿಗೆ ನನ್ನ ಒಂದು ನಂಬರ್ ನಿಮಗೆ ಕಾಣ್ತಾ ಇರುತ್ತೆ, ಆ ನಂಬರ್ಗೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಬಹುದು. ಅವ್ರು ಮಾಡ್ಬೋದು, ಇವ್ರು ಮಾಡ್ಬೋದು, ಯಾರು ಅಲ್ಲ. ನಿಮ್ಮ ಇಷ್ಟ ಇದ್ದವ್ರಿಗೆ, ಮೆಂಬರ್ಶಿಪ್ ಪಡಿಬೇಕನ್ನೋರ್ಗೆ ನೇರವಾಗಿ ಕಾಂಟ್ಯಾಕ್ಟ್ ಅನ್ನ ನನ್ನ ನನ್ನ ನಂಬರ್ ಮೂಲಕ ತಾವು ಮಾಡ್ಬೋದು. ಎರಡು ನಂಬರ್ ಕೂಡ ನಿಮ್ಗೆ ಅದು ನಿಮ್ಗೆ ಕಾಣ್ತಾ ಇರುತ್ತೆ. ಖಂಡಿತ ಆ ನಂಬರ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ನೀವು ಯಾವುದೇ ಟೈಮ್ದಲ್ಲೂ ನಮ್ಗೆ ಕಾಲ್ ಮಾಡ್ಬೋದು. ಒಂದು ಸೆಕೆಂಡ್, ಬಹಳ ಆಲ್ರೆಡಿ ಈಗ ಆಲ್ರೆಡಿ ಬೇರೆ ಬೇರೆ ಸಂಘಟನೆಯಲ್ಲಿರೋರು ಕೂಡ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಯಾವ ಮೀಟಿಂಗ್ ಹೆಂಗಿರ್ತವೆ ಅಂದ್ರೆ ಪ್ರತಿ ತಿಂಗಳು ಮೀಟಿಂಗ್ ಇರುತ್ತೆ. ಪ್ರತಿ ಒಂದ್ ತಿಂಗಳು ಅನೌನ್ಸ್ ಮಾಡ್ತಾರೆ. ತಾಲೂಕಾ ಲೆವೆಲ್ದಲ್ಲಿ ಮೊದಲು ತಾಲೂಕಕ್ಕಿಂತ ಮಂಡಳಿ ಅಂತ ನಾವು ಹೇಳ್ತೀವಿ. ಮಂಡಳಿ ಅಂದ್ರೆ ಆಯಾ ಒಂದು ಊರ್ ಬಸದಿಗಳಲ್ಲಿ ಯಾರ್ಯಾರು ಗುರು ಹಿರಿಯರು ಇರ್ತಾರೆ ಅವರಿಗೆ ಇಂಟಿಮೇಷನ್ ಮಾಡಿ ಅವರಿಗೆ ಪತ್ರಿಕೆಗಳನ್ನು ಕೊಡುವುದ್ರ ಮೂಲಕ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಅವ್ರಿಗೂ ಕೂಡ ಫಿಸಿಕಲ್ ಆಗಿ ಜೆರಾಕ್ಸ್ ಅನ್ನು ಕೊಡುವ ಮೂಲಕ ಸದಸ್ಯತ್ವ ಆಂದೋಲನ, ಒಂದು ಕುಟುಂಬದಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ಒಂದು ಒಂದು ಹುಡುಗ ಏನಾದ್ರು ಮಗು ಜನಿಸುತ್ತದು ಕೂಡ ಆ ಮಗುವನ್ನು ಕೂಡ ನಾವು ಇಲ್ಲಿ ಪರಿಗಣನೆ ತಗೊಂಡ್ಬಿಟ್ಟು ಇದನ್ನ ಒಂದು ಬಹಳ ಅವೇ ರೀತಿಯಾಗಿ ಜನಸಂಖ್ಯಾ ಆಂದೋಲನವನ್ನ ಮಾಡುವುದರ ಜೊತೆಗೆ ಸದಸ್ಯತ್ವ ಆಂದೋಲನವನ್ನ ಅದಕ್ಕೂ ಕೂಡ ಕರೆ ಇರುತ್ತೆ. ಜೊತೆಗೆ ತಾಲೂಕಾ ಮೀಟಿಂಗ್ ಅಲ್ಲಿ ಬಂದಾಗ ನಿಮ್ಗೆ ತಿಂಗಳಕ್ಕೊಂದು ಅಲ್ಲಿ ಮೀಟಿಂಗ್ ಇರುತ್ತೆ, ಅವರು ಅಟೆಂಡ್ ಮಾಡ್ತಾರೆ, ಅವರು ನಿಮ್ಗೆ ಹೇಳ್ತಾರೆ. ಯಾರು ಹೇಳ್ತಾರೆ? ತಾಲೂಕಾದವರು ಮಂಡಳಿ ಏನಿರುತ್ತೆ ಅವ್ರು ಹೇಳ್ತಾರೆ, ತಾಲೂಕದವರು ಇಂಥ ದಿವಸ ಮೀಟಿಂಗ್ ಇದೆ. ನೆಕ್ಸ್ಟ್ ಜಿಲ್ಲಾ ಮಟ್ಟದಲ್ಲಿ ಪ್ರತಿ ತಿಂಗಳು ಒಂದೊಂದು ತರ್ಟಿ ಡೇಸ್ ಡಿಫ್ರೆಂಟ್ ಇರುತ್ತೆ, ಒಂದು ಮೀಟಿಂಗು ಮತ್ತು ಇನ್ನೊಂದು ಮೀಟಿಂಗು. ನಂತರ ಏನಾಗುತ್ತೆ, ಜಿಲ್ಲಾ ಮೀಟಿಂಗ್ ಅಲ್ಲಿ ಕೂಡ ಮೂವತ್ತು ದಿವಸ ಬರ್ದಿಟ್ಕೊಂಡ್ಬಿಡಿ. ಒಂದ್ ಮೀಟಿಂಗ್ ಆದ ತಕ್ಷಣ ಫಾರ್ ಎಕ್ಸಾಂಪಲ್ ಏನಾಗುತ್ತೆ ಅಂದ್ರೆ ಹಾವೇರಿ ಜಿಲ್ಲೆಯನ್ನು ತಗೊಂಡಾಗ ಹಾವೇರಿ ಜಿಲ್ಲೆಯಲ್ಲಿ ಏನಾಗುತ್ತೆ, ನಾವು ಎಷ್ಟು ತಾಲೂಕುಗಳನ್ನ ಕಾಣ್ತೇವೆ ಅಂದ್ರೆ ಹಾವೇರಿಯಲ್ಲಿ ಬಂದ್ಬಿಟ್ಟು ಹಾವೇರಿಯಲ್ಲಿ ನಾವು ಸರಿಸುಮಾರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ತಾಲೂಕುಗಳನ್ನ ಕಾಣ್ತೇವಪ್ಪ. ಏಳು ತಾಲೂಕುಗಳು ಏನಾಗುತ್ತೆ, ಇಲ್ಲಿ ಮಂಡಳಿ ಆಗುತ್ತೆ ಮೊದಲು. ಮಂಡಳಿ ಆದ್ಮೇಲೆ ತರ್ಟಿ ಡೇಸ್ ಆದ್ಮೇಲೆ ತಾಲೂಕಾ ಮೀಟಿಂಗ್ ಆಗುತ್ತೆ. ಪ್ರತಿಯೊಂದು ಮೀಟಿಂಗು, ಮಂಡಳಿ ಮೀಟಿಂಗು, ತಾಲೂಕಾ ಮೀಟಿಂಗು ಮೂವತ್ತು ದಿವಸದ ಅಂತರ ಇರುತ್ತೆ. ಇಲ್ಲಿ ಮತ್ತೆ ಜಿಲ್ಲಾ ಮೀಟಿಂಗ್ ಅಂದ್ರೆ ಹಾವೇರಿಯಲ್ಲಿ ಆಗುವಂತ ಜಿಲ್ಲಾ ಮೀಟಿಂಗ್ ಕೂಡ ತರ್ಟಿ ಡೇಸ್ ಇರುತ್ತೆ. ಈ ರೀತಿಯಾಗಿ ಏನಾಗುತ್ತೆ, ಮೀಟಿಂಗ್ ಒಂದು ಸಭೆಗಳು, ಧರ್ಮ ಸಭೆಗಳಾಗಿರ್ಬೋದು, ಅಲ್ಲಿರುವಂತಹ ಚರ್ಚೆಗಳ ವಿಚಾರ ಆಗಿರ್ಬೋದು, ಆಯಾ ವ್ಯಾಪ್ತಿಗೆ ಸಂಬಂಧಪಟ್ಟಂತ ವಿಚಾರಗಳಿಗಾಗುತ್ತೆ. ಫಾರ್ ಎಕ್ಸಾಂಪಲ್ ಧಾರವಾಡದಲ್ಲಿ ಏನೋ ಇಶ್ಯೂ ನಡೆದಿತ್ತಪ್ಪ ಧರ್ಮ ಸಭೆಗಳಲ್ಲಿ, ಇಂಥ ಸಂದರ್ಭಗಳಲ್ಲಿ ಯಾರೋ ಒಂದು ಏನೋ ಮಾತಾಡ್ತಾರೆ ಧರ್ಮದ ಜೈನ ಧರ್ಮದ ಬಗ್ಗೆ ಅಂತಂದಾಗ ಅದನ್ನ ಬಹಳ ತೀಕ್ಷ್ಣಗೆ ತಗೊಂಡ್ಬಿಟ್ಟು ವಿಚಾರಗಳನ್ನ ಯಾರು ಮಾತಾಡಿದ್ರು ಅಂತ ವಿಚಾರ ಡಿಸ್ಕಷನ್ ಮಾಡುವಂಥದ್ದು, ಜೊತೆಗೆ ರಾಜ್ಯವಾರು ಆ ವಿಚಾರವನ್ನ ಸರ್ಕ್ಯುಲೇಟ್ ಮಾಡುವಂಥದ್ದು ಈ ಒಂದು ಜಿಲ್ಲಾ ಮೀಟಿಂಗ್ ಅಲ್ಲಿ ಆಗುತ್ತೆ. ಆಯ್ತಪ್ಪ, ಇದು ಒಂದು ಒಂದು ಕನ್ಸಿಸ್ಟೆನ್ಸಿಯಾಗಿ ನಾವು ಮಾಡುವಂತಹ ಎಲ್ಲಾ ಜಿಲ್ಲೆಗಳಲ್ಲಿ ಮಾಡುವಂತಹ ಕಾರ್ಯಕ್ರಮಗಳು ಅಂದ್ರೆ ಧರ್ಮ ಕಾರ್ಯಕ್ರಮಗಳು ಹೊರತು ಈ ಜೈನ್ ಇಂಟರ್ನ್ಯಾಷನಲ್ ಯೂತ್ ಫೋರಮ್ದು ಇನ್ನೊಂದು ಕಾರ್ಯಕ್ರಮಗಳು ಪ್ರತಿ ಮೂವತ್ತು ಮೂವತ್ತು ದಿವಸಕ್ಕೆ ನಡೀತಾ ಇರುತ್ತೆ. ಅದು ಯಾವುದು ಅಂದ್ರೆ ಈಗ ನಾವೇನು ಕಾರ್ಯಾಗಾರಗಳನ್ನ ಈ ನುರಿತ ಉಪ ಸಮಿತಿಗಳ ಮೂಲಕ ಕಾರ್ಯಾಗಾರಗಳೇನಿರುತ್ತೆ, ಆ ಸಮಿತಿಗಳನ್ನ ನಾವು ಪ್ರತಿ ತಿಂಗಳು ಮೂವತ್ತು ದಿವಸ, ಆ ಡೇಟ್ ಬೇರೆ ಇರುತ್ತೆ. ಇದು ಬಂದ್ಬಿಟ್ಟು ಮೂವತ್ತು ಜಿಲ್ಲೆಗಳಲ್ಲಿ ಬೇರೆ ಬೇರೆ ತರದಂತ ಸರ್ಕ್ಯುಲೇಟ್ ಇರುತ್ತೆ. ಅದು ಒಂದು ಒಂದು ಜರ್ನಿ, ಅದು ಒಂದು ಟ್ರ್ಯಾಕ್. ಓಕೆ, ಅದು ಒಂಥರ ಒಂದು ಟ್ರ್ಯಾಕ್. ಜೊತೆಗೇನೆ ನಾವು ಕಾರ್ಪೊರೇಟ್ ಅಂದ್ರೆ ಆರ್ಥಿಕತೆ ನಮ್ಮ ಮೂಲ ಉದ್ದೇಶ, ನಿರುದ್ಯೋಗ ನಮ್ಮ ಮೂಲ ಉದ್ದೇಶ, ಅನಕ್ಷರತೆ ನಮ್ಮ ಮೂಲ ಉದ್ದೇಶ. ಈ ಉದ್ದೇಶಗಳು ಬರೀ ಬಾಯಿಂದ ಹೇಳೋದಾಗೋದಿಲ್ಲ. ಈಗ ಆಲ್ರೆಡಿ ಇದ್ದಂತ ಉದ್ಯಮಗಳ ಹತ್ರ ನಾವು ಹೋಗ್ಬಿಟ್ಟು ಈ ವಿಚಾರಗಳನ್ನೆಲ್ಲ ಮಾತಾಡ್ತಿದ್ದೇವೆ. ಬಹಳ ಹತ್ತಿರದಿಂದ ಕಾರ್ಯಕ್ರಮವು ಪ್ರಾರಂಭ ಆಗುತ್ತೆ. ಅಂದ್ರೆ ಯಾಕೆ ನಾ ಹೇಳ್ತಾ ಇದ್ದೇನೆ, ಇಂಟರ್ನ್ಯಾಷನಲ್ ಜೈನ್ ಯೂತ್ ಫೋರಂ ಹೇಗೆ, ಏನ್ ಹೆಂಗೆ ಚಟುವಟಿಕೆ ಇರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ವಿಡಿಯೋ ಇದು. ಅದಕ್ಕೋಸ್ಕರನೇ ಇಂಟರ್ನ್ಯಾಷನಲ್ ಜೈನ್ ಯೂತ್ ಫೋರಮ್ ನ ಚಟುವಟಿಕೆಗಳು ಯಾವ ತರ ಇರುತ್ತೆ ಅನ್ನೋದ್ರ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಇನ್ನೂ ಏನಾದ್ರೂ ನಿಮಗೆ ಇದರಲ್ಲಿ ಏನಾದ್ರೂ ಸಮಸ್ಯೆಗಳು ಅಥವಾ ಯಾವ ರೀತಿಯಾಗಿ ಇದರಲ್ಲಿ ಸಮಸ್ಯೆಗಳು ನಾವು ಅಂದ್ರೆ ಅದು ಸಿಂಪಲ್ ಆಗಿ ಹೇಳ್ಬಿಡ್ಬೋದು. ನಾನು ಯಾಕೆ ನಿಮ್ಗೆ ಡಿವೈಡ್ ಮಾಡ್ತಾ ಇದ್ದೇನೆ ಅಂದ್ರೆ, ಮಂಡಳಿಗಳಲ್ಲಿ ಊರುಗಳಲ್ಲಿ ಸಮಸ್ಯೆ ಗೊತ್ತಾಗುತ್ತೆ. ಮಂಡಳಿ ಆದ್ಮೇಲೆ ತಾಲೂಕಾ ತಾಲೂಕಾ ಕಮಿಟಿ ಮೀಟಿಂಗ್ ಅಲ್ಲಿ ಏನಾಗುತ್ತೆ, ತಾಲೂಕಾ ಸಮಸ್ಯೆಗಳ ಬಗ್ಗೆ ಅರಿವಾಗುತ್ತೆ. ಆಮೇಲೆ ಜಿಲ್ಲಾವಾರು, ಜಿಲ್ಲಾವಾರಿ ಬಂದಾಗ ಒಂದು ಎಷ್ಟು ತಾಲೂಕುಗಳಿದಾವೆ, ಎಷ್ಟು ಮಂಡಳಿಗಳಿದಾವೆ, ಎಲ್ಲರೂ ಕೂಡ ಅಲ್ಲಿ ಸೇರ್ತಾರೆ, ಎಲ್ಲರೂ ಸೇರ್ಲೇಬೇಕು ಅಂತದೊಂದು ಕಾರ್ಯಕ್ರಮ ಇದು. ಅದೊಂಥರ ಧರ್ಮ ಸಭೆನೆ. ಓಕೆ, ಸೊ ಅಲ್ಲಿ ಏನಾಗುತ್ತೆ, ನಿಮಗೆ ಎಲ್ಲ ಸಮಸ್ಯೆಗಳು ನಮ್ಮವ್ರನ್ನ ನಾವು ನೋಡುವಂತ ಸಂದರ್ಭ, ನಮ್ಮವರ ಸಮಸ್ಯೆಗಳ ಬಗ್ಗೆ ಆಲಿಸುವಂತ ಸಂದರ್ಭ, ನಮ್ಮವರಿಗೋಸ್ಕರ ನಾವೇನಾದ್ರೂ ಸ್ವಲ್ಪ ಟೈಮ್ ಕೊಟ್ಟು ನಮ್ಮ ರಕ್ತ ಸಂಬಂಧಿಗಳು, ನಮ್ಮವರು, ನಾವು ಜೈನ ಧರ್ಮೀಯರು. ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಏನು ಗಡ್ಡಕ್ಕೆ ಬೆಂಕಿ ಹಚ್ಚಿದಾಗ ನಾವು ನೀರ್ ಹಾಕುವಂತ ಇವತ್ತು ಏನು ಕೆಲಸ ನಡೀತಾ ಇದೆ ಜೈನ ಧರ್ಮದ ಬಗ್ಗೆ ದಬ್ಬಾಳಿಕೆ ಆದ್ಮೇಲೆ ಒಂದು ಕೆಟ್ಟ ವಿಚಾರ, ನಾಲ್ಕು ತಿಂಗಳ ಮೇಲೆ ಜೈನರು ಮಲ್ಕೊಂಡವ್ರು ಎದ್ರು ಅನ್ನುವಂತಹ ಮಾತುಗಳು ನಾವು ಬೇರೆ ಒಂದು ವಿಚಾರಗಳಲ್ಲಿ ನೋಡ್ತೇವೆ. ಇದು ಸತ್ಯನೂ ಕೂಡ. ಯಾಕಂದ್ರೆ ನಮ್ಮಲ್ಲಿ ಸಂಘಟನೆ ಸುಸಂಘಟಿತ ವಿಚಾರಗಳಿಲ್ಲ. ಆ ಸುಸಂಘಟಿತ ಸಂಘಟನೆ ಪ್ರತಿ ತಿಂಗಳು ಪ್ರತಿ ವರ್ಷಗಳು ಆಗ್ಬೇಕಂದ್ರೆ ಯಾವುದು ಸಮಸ್ಯೆ ಬರದಾರ್ದಂಗೆ ನಾವು ನೋಡಬೇಕಂದ್ರೆ ಪ್ರತಿ ತಿಂಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಬೇಕು, ಈ ಚಟುವಟಿಕೆಗಳಲ್ಲಿ ತಾವು ಭಾಗಿಯಾಗಬೇಕು. ಸಮಸ್ಯೆಗಳಿದ್ದಲ್ಲಿ ಆಯಾ ಮಂಡಳಿಗಳಲ್ಲಿ ಲೀಡರ್ಶಿಪ್ ಅನ್ನು ತಗೊಂಡು ನಮ್ಗೆ ಹೇಳ್ತಾರೆ. ಆ ಸಮಸ್ಯೆಯಲ್ಲಿ ಆ ಒಂದು ಚಟುವಟಿಕೆ ಅಲ್ಲಿ ನಾವು ಕೂಡ ಭಾಗವಹಿಸ್ತೇವೆ. ಈ ರೀತಿಯಾದಂತಹ ಕಾರ್ಯಕ್ರಮಗಳು ನಮ್ಮ ಒಂದು ಇಂಟರ್ನ್ಯಾಷನಲ್ ಜೈನ್ ಯೂತ್ ಫೋರಮ್ನ ಬಹುಮುಖ್ಯ ಉದ್ದೇಶ. ಜೊತೆಗೇನೆ ಈಗ ಆಲ್ರೆಡಿ ಎಲ್ಲಾ ಜಿಲ್ಲೆಗಳಲ್ಲಿ ಏನು ರಾಜ್ಯಾಧ್ಯಕ್ಷರು ಫೈನಲ್ ಆಗಿಲ್ಲ, ಇನ್ನೂ ಕೂಡ ನಾವು ಅನೌನ್ಸ್ಮೆಂಟ್ ಮಾಡಿಲ್ಲ. ಆಸಕ್ತರು ನಮ್ಮ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಒಂದು ಸಂಘಟನೆಯಲ್ಲಿ ಆಸಕ್ತರಿರ್ಬೇಕು ಅವರೆಲ್ಲ.
ಉತ್ತಮ ಪದವೀಧರರಾಗಿರ್ಬೇಕು, ಸಂಘಟನೆಯಲ್ಲಿ ಆಸಕ್ತಿ ಇರಬೇಕು, ಅಂತವರಿಗೆ ಮೊದಲ ಆದ್ಯತೆ. ಜೊತೆಗೆ ಈಗ ಆಲ್ರೆಡಿ ಅನುಭವಿಸ್ತಿದ್ರು ಕೂಡ ಅವ್ರಿಗೆ ಆದ್ಯತೆ ಇರುತ್ತೆ. ರಾಜ್ಯ ಮಹಿಳೆಯರು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು. ಎಲ್ಲ ಮಂಡ ಎಲ್ಲ ರಂಗದಲ್ಲೂ ಕೂಡ ಅವ್ರಿಗೆ ಅವಕಾಶ ಇದೆ, ಸಮಾನ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದೀವಿ. ಸೊ ಮಹಿಳೆಯರು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು. ಮಹಿಳಾ ರಾಜ್ಯ ಘಟಕದ ಅಧ್ಯಕ್ಷರು ಕೂಡ ಇದರಲ್ಲಿ ವೇಕೆಂಟ್ ಇರುತ್ತೆ, ಓಪನಿಂಗ್ ಇರುತ್ತೆ ಅನ್ನೋದನ್ನ ಬಹಳ ಸ್ಪಷ್ಟ ಕಾರ್ಪೊರೇಟ್ ಲ್ಯಾಂಗ್ವೇಜ್ ಅಲ್ಲಿ ನಿಮ್ಗೆ ಹೇಳ್ತಾ ಈ ಒಂದು ವಿಡಿಯೋನ ವೀಕ್ಷಿಸಿರುವಂತ ಎಲ್ಲರಿಗೂ ಕೂಡ ಧನ್ಯವಾದ ತಿಳಿಸ್ತೇನೆ. ಜೈ ಜಿನೇಂದ್ರ.